ಗುಡ್ ಮಾರ್ನಿಂಗ್ ಅಮ್ಮ. ನಾನಿಲ್ಲಿ ಮ್ಯಾಂಗ್ಳೂರಿಂದ ಮಾತಾಡ್ತಾ ಇರೋದು. ನಾನು ನಿಮ್ಮದು ವೆಯ್ಟ್ ಲಾಸ್ ಪೌಡರ್ ಮತ್ತು ಗ್ರೀನ್ ಟೀ ತಗೊಂಡಿದ್ದೆ ಲಾಸ್ಟ್ ವೀಕ್. ನಾನು ಅದನ್ನು ಮಾರ್ನಿಂಗ್ ಮತ್ತು ಈವ್ನಿಂಗ್ 2 ಟೈಮ್ಸ್ ಸಹ ಯೂಸ್ ಮಾಡ್ತಾ ಇದ್ದೆ. ಕರೆಕ್ಟ್ 1 ವೀಕ್ ಆಯಿತು. 1 ವೀಕಿಗೆ 3 kg ಕಮ್ಮಿ ಆಗಿದೆ. ಮತ್ತು ನಂದು ಹೊಟ್ಟೆ ಎಲ್ಲ ಬ್ಲೋಟಿಂಗ್ ಆಗ್ತಾಯಿತ್ತು, ಸ್ವಲ್ಪ ಗ್ಯಾಸ್ಟ್ರಿಕ್ ಥರ ಆಗ್ತಾಯಿತ್ತು ಮೊದಲು. ಈಗ ಅದೆಲ್ಲ ಕಮ್ಮಿ ಆಗಿದೆ. ಒಂದು ಫ್ರೆಶ್ ಆಗಿ ಇರ್ತೇನೆ. ತುಂಬ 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 thanks ಅಮ್ಮ, ತುಂಬ ಚೆನ್ನಾಗುಂಟು. Thank you.
ಕೈಯೆಲ್ಲ ಎಷ್ಟು ಲೂಸ್ ಲೂಸ್ ಆಗಿದೆ, ಬಟ್ಟೆ ಎಲ್ಲ ಎಷ್ಟು ಲೂಸ್, ಇದಂತೂ ಹಿಂಗೆ.
ನಮಸ್ಕಾರ ನನ್ನ ಹಿತೈಷಿಗಳಿಗೆ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಬೆಳಗ್ಗೆ ಎದ್ದಿದ್ದೀನಿ, ಎದ್ದು ನಂದೇನಿದೆ ನಿತ್ಯ ಕಾರ್ಯಕ್ರಮ ಅದೆಲ್ಲ ಮುಗಿಸ್ಕೊಂಡೆ. ಈಗ ನಂದು ವೆಯ್ಟ್ ಲಾಸ್ ಪೌಡರ್ ತೊಗೊಳ್ತಾ ಇದ್ದೀನಿ. ಡೈಲಿ ನಾನು 2 ಟೈಮ್ ತೊಗೊಳ್ತೀನಿ. ಇದರಿಂದ ತುಂಬ ಉಪಯೋಗ ಇದೆ ನಮಗೆ. ಸಣ್ಣ ಆಗೋದ್ರ ಜೊತೆಲಿ ಆರೋಗ್ಯ ದೃಷ್ಟಿಲಿ ಕೂದಲು ಬೆಳವಣಿಗೆ, ನೋಡೋಕ್ಕೆ ಚೆನ್ನಾಗಿ ಕಾಣಿಸೋದು. ನಾನು ತುಂಬ ಜನ ನನಗೆ ಫೋಟೋ ಹಿಡ್ದು ಕಳಿಸ್ತಾ ಇದ್ದಾರೆ. ಮತ್ತು ಅವ್ರ ಮನೇಲಿ ಪರ್ಮಿಷನ್ ಇರಲ್ಲ ವೀಡಿಯೋ ಮಾಡೋದಕ್ಕೆ. ಅವರು ನೋಡಿ, ಅದೊಂದು ಸ್ಪೂನ್ ಹಾಕ್ಕೊಂಡಿದ್ದೀನಿ, ಬಿಸಿ ನೀರು ಹಾಕ್ಕೊಳ್ತಾ ಇದ್ದೀನಿ. ಕಲಸಿದ್ರೆ ಸಾಕು. ಕಲಸಿದ್ರೆ ಏನು ಗಂಟಿರಲ್ಲ, ಆ ಕರಗುತ್ತೆ. ನಾನು ಇದಕ್ಕೆ ತುಂಬ ಐಟಮ್ ಹಾಕಿದ್ದೀನಿ, ವೀಡಿಯೋ ನೋಡ್ಬೋದು. ನಾನು ತುಂಬ ಅಂದರೆ ತುಂಬ ಸೇಲ್ ಆಗ್ತಾಯಿದೆ ನನಗಿದು. ಇಷ್ಟೇ ಕಲಸೋದು. ನೋಡಿ, ಇಷ್ಟು ಐಟಮ್ ಹಾಕ್ತೀನಿ ನಾನು. ಇದು 2 ಸೆಟ್ಟು, ಇಷ್ಟು ಐಟಮ್ ಹಾಕ್ತೀನಿ. ಇದು ನೆಲ್ಲಿಕಾಯಿ, ಒಣ ನೆಲ್ಲಿಕಾಯಿ. ನೆಲ್ಲಿಕಾಯಿ ದಿನಕ್ಕೊಂದು ನಾವು ತಿನ್ನಬೇಕು ಅಂತಾರೆ, ಆದರೆ ನಾವು ತಿನ್ನಲ್ಲ ಅಂತೇಳಿ ನಾನು ಈ ಪೌಡ್ರ್ ಜೊತೆಲೇ ಹಾಕಿರ್ತೀನಿ, ಎಲ್ರಿಗೂ ಎಲ್ಲ ಸೇರಲಿ ಅಂತ ಹೇಳಿ. ನೋಡಿ, ಇದು ನನಗೆ ದುಬೈಗೆ ಹೋಗ್ತಿರೋದು ಆರ್ಡ್ರು. ಯಾಕೆ ಫೋನ್ ಮುಚ್ಚಿದ್ದೀರಾ ಅಂತ ಕೆಲವು ಜನಕ್ಕೆ ಅಂದ್ಕೊಳ್ಬೋದು. ಅವ್ರದ್ದು ಫೋನ್ ನಂಬರ್ ತೋರಿಸಲ್ಲ ನೋಡಿ, ಬರೀ ದುಬೈ ಅಂತ ಅದನ್ನು ಮಾತ್ರ ತೋರಿಸೋಣ ಅಂತ. ಯಾಕಂದರೆ ತುಂಬ ಜನ ಆಗದೇ ಇರೋರು ಹೋಗಿ ನನ್ನ ಪ್ರಾಡಕ್ಟ್ ತೊಗೊಳ್ಳಿ, ಅವ್ರ ಪ್ರಾಡಕ್ಟ್ ತೊಗೊಳ್ಬೇಡಿ ಅಂತ ಹೇಳ್ತಾ ಇದ್ದಾರಂತೆ. ಅದೆಲ್ಲ ನನ್ನ ಹತ್ರ ಕಂಪ್ಲೇಂಟ್ ಬರ್ತಾ ಇದೆ. ಆದರೆ ಅವರು ಇಲ್ಲ ಇಲ್ಲ, ನಮ್ಗೆ ಅವ್ರ ಹತ್ರನೇ ಅಡ್ಜಸ್ಟ್ ಆಗೋಗಿದೆ, ನಾವು ತೊಗೊಳಲ್ಲ ಅಂತ ಹೇಳ್ತಾ ಇದ್ದಾರಂತೆ. ಈ ಥರ ಜನನೂ ಇದ್ದಾರೆ. ಅದಕ್ಕೋಸ್ಕರ ನಾನು ಅವ್ರದ್ದು ಫೋನ್ ನಂಬರ್ ಕೊಟ್ಟು ತೋರಿಸಿಲ್ಲ. ಫೋನ್ ನಂಬರ್ ತೋರಿಸಿದ್ರೆ ಏನು ಮಾಡೋರು, ಅವ್ರಿಗೆ ಡೈರೆಕ್ಟಾಗಿ ಫೋನ್ ಮಾಡಿರೋರು. ಅದಕ್ಕೋಸ್ಕರ ನಾನು ಇದು ಮಾಡಿದ್ದು ತೋರಿಸಿಲ್ಲ. ನೋಡಿ, ಇಷ್ಟು ಐಟಮ್ ಹಾಕೋದು ನಾನು. ಎಲ್ಲರೂ ಕೇಳ್ತಾಯಿದ್ರಿ, ಎಲ್ಲ ವೀಡಿಯೋದಲ್ಲೂ ತೋರಿಸಿದ್ದೀನಿ, ಮತ್ತೊಮ್ಮೆ ತೋರಿಸ್ತೀನಿ. ಇದು ಒಣ ನೆಲ್ಲಿಕಾಯಿ. ಇನ್ನು ಒಣ ನೆಲ್ಲಿಕಾಯಿ ಜಾಸ್ತಿ ಹಾಕ್ತೀನಿ. ಒಣ ಕರಿಬೇವು ನಾನೇ ಒಣಗಿಸಿಟ್ಕೊಳ್ಳೋದು ಕರಿಬೇವು. ಇದು ಓಂಕಾಳು, ಅಜ್ವೈನ ಅಂತಿರಲ್ಲ ಅದು, ಜೀರಿಗೆ, ಚಕ್ಕೆ, ಮೆಂತೆ, ಅಗಸೆ ಬೀಜ, ಕಲೋಂಜಿ, ಕರಿ ಜೀರಿಗೆ ಅಂತಲೂ ಹೇಳ್ತಾರೆ. ಕರಿ ಜೀರಿಗೆ, ಕಹಿ ಜೀರಿಗೆ ಅಲ್ಲ, ಕರಿ ಜೀರಿಗೆ, ಲವಂಗ, ಶುಂಠಿ, ಧನಿಯಾ. ಇದು ಕಹಿ ಜೀರಿಗೆ, ಇದು ಜೀರಿಗೆ, ಇದು ಕಹಿ ಜೀರಿಗೆ, ಇದು ಸೋಂಪು, ಇದು ಹಿಪ್ಪಲಿ. ಕಹಿ ಜೀರಿಗೆಗೂ ಕಹಿ ಜೀರಿಗೆಗೂ ಎಷ್ಟು ವ್ಯತ್ಯಾಸ ಇದೆ ತೋರಿಸ್ತೀನಿ ನೋಡಿ. ನೋಡಿ, ಇದು ಮಾಮೂಲಿ ನಾವು ಅಡುಗೆಗೆಲ್ಲ ಬಳಸ್ತೀವಲ್ಲ ಆ ಜೀರಿಗೆ ಇದು. ಇದು ಕಹಿ ಜೀರಿಗೆ. ನೀವು ಸುಮ್ಮನೆ ಹೀಗಂತೂ ಇದನ್ನು ನಾಲ್ಗೆಗೆ ಮುಟ್ಟಕ್ಕಾಗಲ್ಲ, ಅಷ್ಟು ಕಹಿ ಇರುತ್ತೆ. ತುಂಬ ಇದು ಹೊಟ್ಟೆ ಕ್ಲೀನ್ ಮಾಡುತ್ತೆ. ನಮ್ಮ ಕಡೆ ಎಲ್ಲ ಬಾಣ್ತಿದೀರಿಗೆ ಕಷಾಯ ಮಾಡಿಕೊಡ್ತಾರೆ, ತುಂಬ ಜನಕ್ಕೆ ಗೊತ್ತಿರ್ಬೋದು. ಬಾಣ್ತಿದೀರಿಗೆ ಕಷಾಯ ಮಾಡಿಕೊಡ್ತಾರೆ. ಇದು ತುಂಬ ಅಂದರೆ ತುಂಬ ಒಳ್ಳೆಯದು ಇದು ಕಹಿ ಜೀರಿಗೆ, ಇದು ಜೀರಿಗೆ. ಆಮೇಲೆ ಕಲೋಂಜಿ ಹೇಗಿರುತ್ತೆ ಅಂತ ಕೇಳಿದ್ರಿ. ನೋಡಿ, ಕಲೋಂಜಿ ಇದು ಈ ಥರ ಇರುತ್ತೆ. ನಮ್ಮ ಕೂದಲಿಗೆ ತುಂಬ ಒಳ್ಳೆಯದು ಇದು. ಕೂದಲಿಗೆ ಹಚ್ಕೊಳ್ಳಬೋದು, ಹೊಟ್ಟೆಗೂ ತೊಗೊಳ್ಬೇಕು, ಹೊಟ್ಟೆಗೆ ತೊಗೊಳ್ಬೇಕು, ಕೂದಲಿಗೆ ಹಚ್ಕೊಳ್ಬೇಕು, ಎರಡೂ ಮಾಡಬೇಕು. ಇದು ಕಲೋಂಜಿ ನೋಡಿ, ಎಲ್ಲ ಎಷ್ಟು ನೀಟಾಗಿರುತ್ತೆ ಐಟಮ್ ಅವ್ರ ಹತ್ರ. ಆಮೇಲೆ ಇದು ಹಿಪ್ಪಲಿ. ಹಿಪ್ಪಲಿ ಅಂತೂ ತುಂಬ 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 ಒಳ್ಳೆಯದು ನೋಡಿ. ಒಂದು ಚೂರು ಚಿಕ್ಕದು ದೊಡ್ಡದಿಲ್ಲ, ಎಲ್ಲ ಒಂದೇ ಸಮ ಇದೆ. ಎಷ್ಟು ನೀಟಾಗಿದೆ ನೋಡಿ. ಒಣ ಶುಂಠಿನೂ ಅಷ್ಟೇ ನೋಡಿ. ನಾನು ಹೀಗೆಲ್ಲ ಉಜ್ಜಿ ತೋರಿಸಿದ್ರು ಒಂದು ಚೂರು ಧೂಳು ಅಂಟ್ಕೊಳ್ಳಲ್ಲ. ಅಂದರೆ ಚೆನ್ನಾಗಿರಬೇಕು. ಇದು ಬೇಗ ಹಾಳಾಗುತ್ತೆ ಒಣ ಶುಂಠಿ, ಹಾಗಾಗಿ ಚೆನ್ನಾಗಿರೋದು ಹಾಕಬೇಕು ನೋಡಿ. ಒಂದು ಚೂರು ಏನಾದರೂ ಧೂಳಿದೆಯಾ ನೋಡಿ. ಆಮೇಲೆ ಚಕ್ಕೆನೂ ಅಷ್ಟೇ, ನಾನು ಈ ಥರ ಚಕ್ಕೆ ಹಾಕಬೇಕು. ನಾನು ತುಂಬ ಸರಿ ಹೇಳಿದ್ದೀನಿ, ಈ ಚಕ್ಕೆ, ಈ ಥರ ಚಕ್ಕೆ ನಮಗೆ ವೆಯ್ಟ್ ಲಾಸ್ ಮಾಡೋದಕ್ಕೆ ತುಂಬ ಸಹಾಯ ಮಾಡುತ್ತೆ. ಮಾಮೂಲಿ ಚಕ್ಕೆ ಅದು ಅಷ್ಟಿಲ್ಲ, ಈ ಥರ ರೌಂಡ್ ಚಕ್ಕೆನೇ ಹಾಕಬೇಕು. ಇದೆಲ್ಲ ಸ್ವಲ್ಪ ರೇಟ್ ಜಾಸ್ತಿ ಇದು ನೋಡಿ. ಈ ಥರ ರೌಂಡ್ ಚಕ್ಕೆನೇ ಹಾಕಬೇಕು ನೋಡಿ. ಎಷ್ಟು ಐಟಮ್ ಹಾಕ್ತೀನಿ ಅಂತ ತೋರಿಸಿದ್ದೀನಿ ನಾನು. ವೀಡಿಯೋ ಮಾಡೋಕ್ಕೋಗಿ ಇದು ಸ್ವಲ್ಪ ತಣ್ಣಗಾಯಿತು, ಇಲ್ಲ ಬಿಸಿನೇ ಇದೆ ನೋಡಿ. ಒಂಚೂರು ಗಂಟಾಗಿರಲ್ಲ. ಇದನ್ನು ನೀವು ಕುಡಿದ್ಬಿಟ್ಟು 1 ಅವರ್ ವಾಕ್ ಮಾಡಬೇಕು. ನಾನಿವಾಗ ಇದನ್ನು ತಗೊಳ್ತೀನಿ. ತಗೊಂಡು 1 ಅವರ್ ಆದಮೇಲೆ ಮತ್ತೆ ನಾನು ನಿಮ್ಗೆ ಸಿಗ್ತೀನಿ. 1 ಅವರ್ ಆಯಿತು. ಇವಾಗ ನಾನು ಗ್ರೀನ್ ಟೀ ಮಾಡಿಟ್ಕೊಂಡಿದ್ದೀನಿ ನೋಡಿ. ಏನೇನಂತ ಹೇಳಿದ್ದೀನಿ ನಾನು. 18 ಐಟಮ್ ಹಾಕ್ತೀನಿ ಇದಕ್ಕೆ ನೋಡಿ. ಕರಿಬೇವು, ರೋಸ್ ಪೆಟಲ್ಲು, ಆಮೇಲೆ ಶಂಖಪುಷ್ಪ ಹೂವು, ಆಮೇಲೆ ಅದಕ್ಕೆಲ್ಲ ಪುಡಿ ನಾನು ಹೇಳಿದ್ದೀನಿ, ತುಂಬ ಐಟಮು ನೋಡಿ. ಅದ್ರ ಪುಡಿಯೆಲ್ಲ ಹೀಗೆ ತಳದಲ್ಲಿ ನಿಂತಿರುತ್ತೆ. ನಾನು ಅದನ್ನು, ಅದು ನಾವು ಏನೇ ಮಾಡಿದ್ರೂ ತಳದಲ್ಲಿರುತ್ತೆ. ಈ ಥರ ಮಾಡ್ಕೊಂಬಿಡಿ. ಈ ಥರ ಮಾಡಿಕೊಂಡು ತಳದಿಂದ ಎತ್ಕೊಂಡು ಒಂದು ಸ್ಪೂನ್ ನೋಡಿ ಎಲ್ಲ ಹೀಗೆ ಬರುತ್ತೆ. ಒಂದು ಸ್ಪೂನ್ ಹಾಕ್ಕೊಳ್ತೀನಿ ನೋಡಿ, ಎಲ್ಲ ಇರುತ್ತೆ ಅದರಲ್ಲಿ. ಎಷ್ಟು ಚೆನ್ನಾಗಾಗುತ್ತೆ ಗೊತ್ತಾ? ಈ ಚಳಿಗೆ ಮಳೆಗಂತೂ ಎಷ್ಟು ನಾಲ್ಗೆ ಚುರ್ರ್ ಅಂದ್ಕೊಂಡು ಚೆನ್ನಾಗಿರುತ್ತೆ. ಇಪ್ಲಿ ಎಲ್ಲ ಹಾಕಿರ್ತೀನಲ್ವ ನಾನು, ಹಾಗಾಗಿ ತುಂಬ ಚೆನ್ನಾಗಿರುತ್ತೆ. ಅಷ್ಟೇ ಸಾಕು ನೋಡಿ. ಅದು ಸ್ವಲ್ಪ ಚೆನ್ನಾಗಿ ಕುದಿ ಬರಲಿ. ಒಂದು ಏರ್ ಟೈಟ್ ಡಬ್ಬಿಗೆ ಹಾಕಿಟ್ಕೊಂಬಿಡಿ. ನನ್ನ ಗ್ರೀನ್ ಟೀ ರೆಡಿ ಆಗುತ್ತೆ. ಆರ್ಡ್ರ್ ಕೊಡೋರು ಸ್ಕ್ರೀನ್ ಮೇಲೆ ನಂಬರ್ ಹೋಗ್ತಿರುತ್ತೆ, ಆರ್ಡ್ರ್ ಕೊಡ್ಬೋದು. ಇವತ್ತು ಡ್ರ್ಯಾಗನ್ ಫ್ರೂಟ್ ತೊಗೊಂಡು ಬಂದಿದ್ದೀನಿ. 100 ರೂಪಾಯಿಗೆ 3 ಮಾರ್ತಿದ್ರು ಮಾರ್ಕೆಟಲ್ಲಿ. ಮತ್ತು ಇವಾಗ ನೇರಳೆಹಣ್ಣು ಸೀಸನ್ ಶುರು ಆಯಿತು, ಹಾಗಾಗಿ ನೇರಳೆಹಣ್ಣು ತೊಗೊಂಡು ಬಂದಿದ್ದೀನಿ. ಅರ್ಧ kg 40 ರೂಪಾಯಿ ಇತ್ತು. ಇನ್ನೂ ತೆಗಿಲೂ ಇಲ್ಲ, ನಾನು ತಂದೋಳು ಹಾಗೆ ಇಟ್ಟೆ. ಇವತ್ತು ಇದೆರಡು ಹಣ್ಣು ನನಗೆ ಒಂದೊಂದು ಹೋಗಿದೆ, ಅದನ್ನೆಲ್ಲ ಸ್ವಲ್ಪ ಕ್ಲೀನ್ ಮಾಡಿ ತೊಳೆದಿಡ್ತೀನಿ ನೋಡಿ. ನಮಗೆ ಯಾವ್ಯಾವ ಸೀಸನಲ್ಲಿ ಏನೇನು ಹಣ್ಣು ಸಿಗುತ್ತೆ ನಾವು ಅದನ್ನು ತಿನ್ನಬೇಕು. ನೇರಳೆಹಣ್ಣು ಶುಗರ್ ತುಂಬ ಒಳ್ಳೆಯದು. ಈಗ ಗ್ರೀನ್ ಟೀ ಕುದೀತಾ ಇದೆ ನೋಡಿ. ನೇರಳೆಹಣ್ಣಿಗೆ ಸ್ವಲ್ಪ ಕಲ್ಲುಪ್ಪು ಹಾಕ್ಕೊಳ್ಳಿ. ಕಲ್ಲುಪ್ಪು ಹಾಕ್ಕೊಂಡು ತೊಳೆದು ಒಂದು ಸ್ವಲ್ಪ ನೆನೆಯಕ್ಕೆ ಬಿಟ್ಬಿಡಿ. ಆವಾಗ ಅದರಲ್ಲಿ ಏನಾದರೂ ಹುಳ, ಸಣ್ಣ ಹುಳ ಆ ಥರ ಏನಾದರೂ ಇದ್ದರೆ ಹೋಗುತ್ತೆ. ಮತ್ತು ಅದರಲ್ಲಿ ಔಷಧಿ ಏನಾದರೂ ಹೊಡೆದಿರ್ತಾರೆ, ಏನಾದರೂ ಇದ್ದರೆ ಹೋಗುತ್ತೆ ಅಂತ ಹೇಳಿ ಒಂದು ಸ್ವಲ್ಪ ಕಲ್ಲುಪ್ಪು ಹಾಕಿ ಒಂದೆರಡು ನಿಮಿಷ ನೆನೆಸಿಟ್ಬಿಡಿ. ಆಮೇಲೆ ತೊಳೆದು ಇಟ್ಕೊಂಬಿಟ್ರೆ ನಾವು ಯಾವಾಗಾದರೂ ಯೂಸ್ ಮಾಡ್ಕೊಳ್ಬೋದು.
ಗ್ರೀನ್ ಟೀ ಆಯಿತು. ತಲೆಗೆ ಕಲರ್ ಹಚ್ಕೊಂಡಿದ್ದೆ, ಹಾಗಾಗಿ ಮುಖ ತೋರಿಸಿರ್ಲಿಲ್ಲ. ಈಗ ಸ್ನಾನ ಮಾಡಿಕೊಂಡು ಎಲ್ಲ ಆಯಿತು, ದೇವಸ್ಥಾನಕ್ಕೆಲ್ಲ ಹೋಗಿ ಬಂದೆ. ಈಗ ಮೊಳಕೆ ಕಟ್ಟಿದ ಕಾಳು, ಹೆಸ್ರು ಕಾಳು, ಹುರುಳಿಕಾಳು, ಕಡಲೆಕಾಳು. ನಾನು ತುಂಬ ಮೊಳಕೆ ಕಟ್ಟಿಟ್ಟಿರ್ತೀನಿ, 4 ಅಂಗಡಿಗೆ ಬೇರೆ ಕೊಡ್ತಾ ಇದ್ದೀನಲ್ವ. ಮೊಳಕೆ ಕಸ್ತೋರು ಬೇರೆ ಬರ್ತಾಯಿದ್ದಾರೆ, ವಿಷಲ್ ಆಗ್ತಾಯಿದ್ದಾರೆ. ಮೊಳಕೆ ಕಾಳನ್ನ ಲೈಟಾಗಿ ಉಪ್ಪು, ನಾನು ಜಾಸ್ತಿ ಉಪ್ಪು ಯೂಸ್ ಮಾಡಲ್ಲ, ಉಪ್ಪು ಹಾಕ್ಕೊಂಡು ಬೆಳಗ್ಗೆ ತಿಂಡಿ ಇದ್ದೇನೆ. ಒಂದು ಬೌಲ್ಗೆ ಹಾಕ್ಕೊಂಡು ಒಂದು ಬೌಲ್ ತೊಗೊಳ್ತೀನಿ ಇದನ್ನು ನಾನು ಮೊಳಕೆ ಕಾಳ್ದು. ಅದನ್ನು ನಿಧಾನವಾಗಿ ನೋಡಿ ಇಷ್ಟೇ, ನಾವು ಏನೇ ತಿಂದರೂ ಕಚ್ಚಿ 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 ತಿಂದು ಅದು ಬಾಯಲ್ಲೇ ಜಗ್ದು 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 ತಿಂದು ಬಾಯಲ್ಲೇ ಇದಾಗಬೇಕು, ನೈಸ್ ಆಗಬೇಕು. ಹೊಟ್ಟೆಲಿ ಕೆಲಸ ಕೊಡಬಾರ್ದು, ಬಾಯಲ್ಲಿ ಕೆಲಸ ಕೊಡಬೇಕು. ಬೆಳಗ್ಗೆ ತಿಂಡಿ ಇದಾಯಿತು. 11 ಗಂಟೆ 12 ಗಂಟೆಗೆ ಒಂದು ಲೋಟ ರಾಗಿ ಅಂಬ್ಲಿ ಮಾಡಿ ಬಾರ್ಲಿ ಗಂಜಿ ಮಾಡಿ ಇಟ್ಕೊಂಡಿದ್ದೀನಿ. ನಾನು ಬಾರ್ಲಿ ಗಂಜಿ ಕುಡ್ದೇ ಕುಡ್ತೀನಿ, ದಿನಕ್ಕೆ 2 ಸರಿ ಕುಡಿತೀನಿ.
ಬಾರ್ಲಿ ಗಂಜಿ ಮಾಡಿ ಇಟ್ಕೊಂಡಿದ್ದೀನಿ. 11:30ಗೆ ಬಾರ್ಲಿ ಗಂಜಿ ಕುಡಿತೀನಿ. ಈ ಡ್ರೆಸ್ಸಲ್ಲಿ ಲಾಸ್ಟ್ ಟೈಮು ವೀಡಿಯೋ ಮಾಡಿದ್ದೆ, ತೋರಿಸ್ತೀನಿ. ಲಾಸ್ಟ್ ಟೈಮ್ ವೀಡಿಯೋ ಮಾಡಿದ್ದೆ, ಆವಾಗ ಸ್ವಲ್ಪ ಆದರೂ ಟೈಟ್ ಇತ್ತು. ಇವಾಗ ಎಷ್ಟು ಲೂಸ್ ಆಗಿದೆ ನೋಡಿ, ನೋಡಿ ತುಂಬ ಲೂಸ್ ಆಗಿದೆ. ಅಂದರೆ ವೆಯ್ಟು ಸ್ವಲ್ಪ ಕಡಿಮೆ ಆಗಿದೆ, ತುಂಬ ಕಡಿಮೆ ಆಗಿಲ್ಲ ವೆಯ್ಟು, ಆದರೆ ಫ್ಯಾಟ್ ಕರಗಿದೆ ನಂದು. ಹೊಟ್ಟೆನೂ ಅಷ್ಟೇ ತುಂಬ ಇದಾಗಿದೆ. ಮತ್ತು ಇದೇ ಡ್ರೆಸ್ ನೋಡಿ, ನನಗೆ ಆಶ್ಚರ್ಯ ಆಗೋಯ್ತು. ಇವತ್ತು ಹಾಕೋಣ ಅಂತ ಹಾಕ್ಕೊಂಡೆ. ನೀವು ನೋಡಿ, ನೀವೇ ನೋಡ್ತಾ ಇದ್ದೀರಾ. ಫಸ್ಟ್ ಒಂದು ವೀಡಿಯೋ ಮಾಡಿದ್ದೀನಿ ಹಳೇದಿದ್ರದ್ದು ನೋಡಿ. ಹಾಗಾಗಿ ಸ್ವಲ್ಪ ಆರೋಗ್ಯ ಗಿರಣ ಅಲ್ವಾ? ನಾನು ಹೇಳ್ದಂಗೆ ನಾವು ಯಾವುದೂ ಫ್ಯಾಷನ್ ಶೋಗೆ ಹೋಗ್ಬೇಕಾಗಿಲ್ಲ. ಸಣ್ಣ ಆಗ್ಬಿಟ್ಟು ಚೆನ್ನಾಗಿ ಕಾಣಿಸಿ ಫ್ಯಾಷನ್ ಶೋಗೆ ಹೋಗಬೇಕು ಅಂತ ಏನೂ ಇಲ್ಲ. ಆರೋಗ್ಯ ಗಿರಣ ಅಲ್ವಾ? ಇವಾಗ ಮೊಳಕೆ ಕಾಳು ತೊಗೊಳ್ತಾ ಇದ್ದೀನಿ. 12 ಗಂಟೆಗೆ 11:30 ಹಾಗೆ ಬಾರ್ಲಿ ಗಂಜಿ ತೊಗೊಳ್ತೀನಿ. ಮಧ್ಯಾಹ್ನ ಊಟ ಏನು ಅಂತ ಹೇಳ್ತೀನಿ. ಮಧ್ಯಾಹ್ನ 1:30ರಿಂದ 2 ಗಂಟೆ ಒಳಗಡೆ ನೋಡಿ, ಒಂದು ಕಪ್ಪು ನಾನು ಪಪ್ಪಾಯ ಕಾಯಿ ಸಿಕ್ತು ನನಗೆ, ಯಾರೋ ತಂದುಕೊಟ್ರು. ನನಗೆ ಪಪ್ಪಾಯ ಕಾಯಿ ತುಂಬ ಇಷ್ಟ, ಪಪ್ಪಾಯ ಹಣ್ಣು ಪಪ್ಪಾಯ ಕಾಯೆಲ್ಲ ತುಂಬ ಇಷ್ಟ. ಪಪ್ಪಾಯ ಕಾಯಿ ಬೇಳೆ ಹಾಕ್ಬಿಟ್ಟು ಒಂದು ಹುಳಿ ಥರ ಮಾಡ್ಕೊಂಡಿದ್ದೀನಿ ಗಟ್ಟಿಗೆ. ಸ್ವಲ್ಪ ಬೀಟ್ರೋಟ್ ಪಲ್ಯ, ಒಂದೇ ಒಂದು ಚಪಾತಿ ತೊಗೊಂಡಿದ್ದೀನಿ. ಒಂದು ಚಪಾತಿ ತೊಗೊಂಡಿದ್ದೀನಿ, ಇಷ್ಟು ಸಲಾಡ್ ತೊಗೊಂಡಿದ್ದೀನಿ, ಒಂದು ದೊಡ್ಡದು ಕ್ಯಾರೆಟ್ ತೊಗೊಂಡಿದ್ದೀನಿ, ಒಂದು ಸಣ್ಣದು ಬೀಟ್ರೋಟ್ ತೊಗೊಂಡಿದ್ದೀನಿ, ಒಂದು ಕ್ಯಾರೆಟು, ಒಂದು ಸೌತೆಕಾಯಿ, ದೊಡ್ಡ ಸೌತೆಕಾಯಿ ತೊಗೊಂಡಿದ್ದೀನಿ, ಒಂದು ಬೀಟ್ರೋಟ್ ತೊಗೊಂಡಿದ್ದೀನಿ, ಒಂದು ಕ್ಯಾರೆಟ್ ತೊಗೊಂಡಿದ್ದೀನಿ, ಒಂದು 5ರಿಂದ 6 ಸ್ಪೂನು ಮೊಸರು ತೊಗೊಂಡಿದ್ದೀನಿ. ಹಾಗೆ ತಿನ್ನೋದಕ್ಕೆ ನೋಡಿ ಇಷ್ಟು ನಾವು ಎಷ್ಟು ತೊಗೊಳ್ಬೇಕು ಅಂದರೆ ಕ್ವಾಂಟಿಟಿ ನೋಡಿ ಇಷ್ಟೇ ತೊಗೊಳ್ಬೇಕು, ಇಷ್ಟೇ ಪೀಸ್ ತೊಗೊಳ್ಬೇಕು. ಇಷ್ಟು ಪೀಸ್ ತೊಗೊಂಡು ತುಂಬ ಪಲ್ಯ ನೋಡಿ ಈ ಥರ ಕಚ್ಚಿ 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 ತಿನ್ನಬೇಕು. ತುಂಬ ಜಗ್ದು ಜಗ್ದು ತಿನ್ನಬೇಕು. ನಾನು ಊಟ ಆದಮೇಲೆ ನಿಧಾನವಾಗಿ ಊಟ ಮುಗಿಸ್ತೀನಿ. ಇಷ್ಟು ನನ್ನ ಮಧ್ಯಾಹ್ನದ ಊಟ. ಬೆಳಗ್ಗೆ ಯಾಕಂದರೆ ನಾನು ಇಷ್ಟೇ ಮೊಳಕೆ ಕಟ್ಟಿದ ಕಾಳು ತಿಂದಿದ್ದು. 12 ಗಂಟೆಗೆ ಒಂದು ಬಾರ್ಲಿ ಗಂಜಿ ಕುಡ್ದಿದ್ದೆ. ಅದಾದಮೇಲೆ ಇಷ್ಟು ಊಟ ಮಾಡ್ತೀನಿ. ಸಂಜೆ ಲೈಟಾಗಿ ಊಟ ಮಾಡೋದು ನಾನು. ಸಂಜೆದೇನು ಅಂತ ಹೇಳ್ತೀನಿ. ಇದು ಊಟ ಆದಮೇಲೆ ಯಾವ್ಯಾವ ಟೈಮ್ಗೆ ಏನೇನು ತಿನ್ನಬೇಕು ಅಂತ ನಾನು ಹೇಳ್ತೀನಿ. ಇವಾಗ ನಾನು ನಿಧಾನವಾಗಿ ಊಟ ಮಾಡ್ತೀನಿ. ಕಲರ್ ಕಲರಾಗಿ ತಿನ್ನಬೇಕು, ಜಗ್ದು ಜಗ್ದು ತಿನ್ನಬೇಕು.
ಹಲೋ, ಎಲ್ಲಿದ್ಯಾ? ಒಂದು ಬಾಕ್ಸ್ ಐತೆ.
4 ಗಂಟೆಗೆ ಹಣ್ಣು ತೊಗೊಳ್ತಾ ಇದ್ದೀನಿ. ಏನು ನಮಗೆ ಸೀಸನಲ್ಲಿ ನಮ್ಮ ಕೈಗೆ ಏನು ಹಣ್ಣು ಸಿಗುತ್ತೆ ಅದು. ಸಪೋಟ ಬೇಡ, ಸಪೋಟ ನಮಗೆ ತುಂಬ ಶುಗರ್ ಕಂಟೆಂಟ್ ಇರುತ್ತೆ, ಅದು ನಮಗೆ ವೆಯ್ಟ್ ಲಾಸ್ ಮಾಡೋದಕ್ಕೆ ಸಪೋರ್ಟ್ ಮಾಡಲ್ಲ. ಹಾಗಾಗಿ ನೀವು ಕಲ್ಲಂಗಡಿ ಹಣ್ಣು, ಕರ್ಬೂಜ ಹಣ್ಣು, ಎಲ್ಲ ಹಣ್ಣು ತೊಗೊಳ್ಬೋದು. ಆ ಸೀಸನಲ್ಲಿ ಏನು ಸಿಗುತ್ತೆ, ಸಪೋಟ ಒಂದು ಬಿಟ್ಟು ಎಲ್ಲ ತೊಗೊಳ್ಬೋದು. ಮಾವಿನ ಹಣ್ಣಾದರೆ ಸ್ವಲ್ಪ ತೊಗೊಳ್ಳಿ, ಜಾಸ್ತಿ ಬೇಡ. ನಾನಿವತ್ತು ಡ್ರ್ಯಾಗನ್ ಫ್ರೂಟ್ ಅರ್ಧ ತೊಗೊಂಡಿದ್ದೀನಿ, ಸ್ವಲ್ಪ ನೇರಳೆ ಹಣ್ಣು ತೊಗೊಂಡಿದ್ದೀನಿ. ಇದು 4 ಗಂಟೆಗೆ ತೊಗೊಳ್ತೀನಿ. 5 ಗಂಟೆಗೆ ಒಂದು ಗ್ರೀನ್ ಟೀ ಕುಡಿತೀನಿ. ಆ ಸೀಸನಲ್ಲಿ ಯಾವ ಹಣ್ಣು ಸಿಗುತ್ತೆ ಅದನ್ನು ಉಪಯೋಗಿಸಿ. ದಿನಕ್ಕೆ 4ರಿಂದ 5 ಲೀಟ್ರು ನೀರು ಕುಡೀರಿ. ಆಮೇಲೆ ಸ್ವಲ್ಪ ವಾಕು, ಜಾಗಿಂಗು, ಆ್ಯಕ್ಟಿವ್ ಆಗಿರಿ. ಮಧ್ಯಾಹ್ನದ ಹೊತ್ತು ಮಲಗಬೇಡಿ. ಆಮೇಲೆ ಸಂಜೆ 7 ಗಂಟೆ ಒಳಗಡೆ ನೋಡಿ, ಇವಾಗ ನಾನು 4 ಗಂಟೆಗೆ ಹಣ್ಣು ತೊಗೊಳ್ತಾ ಇದ್ದೀನಿ. 5 ಗಂಟೆಗೆ ಒಂದು ಗ್ರೀನ್ ಟೀ ಕುಡಿತೀನಿ. ಸಾಯಂಕಾಲ ಏನಾದರೂ ಲೈಟಾಗಿ ರಾಗಿ ಅಂಬ್ಲಿನೋ ಏನಾದರೂ ಒಂಚೂರು, ಇಲ್ಲಾರ ಒಂದು ಸೌತೆಕಾಯಿ, ಒಂದು ಕ್ಯಾರೆಟು, ಈ ಥರ ಏನಾದರೂ ತೊಗೊಳ್ತೀನಿ. ಆದಷ್ಟು ರಾತ್ರಿ ಹೊತ್ತು ತುಂಬ ಕಡಿಮೆ ತಿನ್ನಿ. ನೋಡೋಕ್ಕೂ ಚೆನ್ನಾಗಿ ಕಾಣಿಸ್ತೀವಿ, ಆರೋಗ್ಯವಾಗಿರ್ತೀವಿ. 4ರಿಂದ 5 ಲೀಟ್ರ್ ನೀರು ಕುಡಿಲೇಬೇಕು. ನಾನೇನು ಮಾಡ್ತೀನಿ, ಈ ಬಾರ್ಲಿ ಗಂಜಿ 4 ಲೀಟ್ರ್ ನೀರಲ್ಲೇ ಎಲ್ಲ ಮಾಡೋದು ನಾನು. ಬಾರ್ಲಿ ಗಂಜಿಗಾಗಲಿ, ಹೆಸ್ರು ಕಾಳು ಜ್ಯೂಸ್ ಇದೆಯಲ್ಲ ನಂದು ಅದು, ಆಮೇಲೆ ಬೆಳಗ್ಗೆ ಎದ್ದು ವೆಯ್ಟ್ ಲಾಸ್ಗೆ ಎಲ್ಲದಕ್ಕೂ ಅದೇ ನೀರೇ. ಆ ಲೆಕ್ಕದಲ್ಲೇ ನಾನು ಎಷ್ಟು ಆಯಿತು ಅಂತ ಹಂಗೆ ಕೌಂಟ್ ಮಾಡಿ ಇಟ್ಕೊಂಡಿರ್ತೀನಿ, ಅಂದಾಜು ಮೇಲೆ ಕೌಂಟ್ ಮಾಡ್ತೀನಿ. ಫಸ್ಟು ಒಂದು ಪಾತ್ರೆಯಲ್ಲಿ 4 ಲೀಟ್ರ್ ನೀರು ಇಟ್ಬಿಡ್ತಿದ್ದೆ. ನಮ್ಮನೆ ಅಡುಗೆ ಮನೆ ಚಿಕ್ಕದು, ಜಾಗ ಸಾಕಾಗ್ತಾ ಇರಲಿಲ್ಲ. ಹಂಗಾಗಿ ಏನು ಮಾಡ್ತೀನಿ ಈಗ ಆ ಥರ ಎಲ್ಲ ಮಾಡಲ್ಲ, ಸುಮ್ಮನೆ ಅಂದಾಜು ಮೇಲೆ ಲೆಕ್ಕ ಇಟ್ಕೊಂಡಿರ್ತೀನಿ. ಇವಾಗ ನೇರಳೆ ಹಣ್ಣು ಸೀಸನ್, ಹಾಗಾಗಿ ನೇರಳೆ ಹಣ್ಣು ತೊಗೊಂಡ್ಬಂದಿದ್ದೆ, ತುಂಬ ಚೆನ್ನಾಗಿದೆ. ನೇರಳೆಹಣ್ಣು ಶುಗರ್ ಇರೋರ್ಗೆ ತುಂಬ ಒಳ್ಳೆಯದು. ನಮ್ಮ ಅತ್ತಿಗೆ ಇದನ್ನು ಒಣಗಿಸ್ಬಿಡ್ತಾರೆ, ಬೀಜನ ಚೆನ್ನಾಗಿ ತೊಳೆದ್ಬಿಟ್ಟು ಒಣಗಿಸ್ಬಿಟ್ಟು ಅದ್ರ ಮೇಲಿರೋ ಸಿಪ್ಪೆ ತೆಗಿತಾರೆ. ಸಿಪ್ಪೆ ತೆಗೆದು ಅದ್ರೊಳಗಡೆ ಇರೋದನ್ನ ಪುಡಿ ಮಾಡಿ, ನಮ್ಮ ಅಣ್ಣಂಗೆ ಶುಗರ್ ಇದೆ, ಹಾಗಾಗಿ ಅದ್ರ ಪುಡಿನ ನೀರಿಗೆ ಮಿಕ್ಸ್ ಮಾಡಿ ಇನ್ನೂ ಏನೇನೋ ಪುಡಿ ಹಾಕ್ತಾರೆ ನಮ್ಮ ಅತ್ತಿಗೆ. ಪೇರಳೆ, ಸೀಬೆ ಹಣ್ಣಿನ ಮರದ್ದು ಎಲೆದ್ದು ಎಲೆ ಏನೇನೋ ಪೌಡ್ರ್ ಹಾಕಿ ಮಾಡಿಟ್ಕೊಂಡಿರ್ತಾರೆ. ದಿನ ನಮ್ಮ ಅಣ್ಣಂಗೆ ಒಂದು ಸ್ಪೂನ್ ಮಾಡಿ ಕೊಡ್ತಾರೆ. ನಮ್ಮ ಅಣ್ಣಂಗೆ ಹಾಗಾಗಿ ಶುಗರ್ ಜಾಸ್ತಿ ಇದ್ದು ಇವಾಗ ಕಂಟ್ರೋಲಿಗೆ ಬಂದಿದೆ. ಇನ್ನು ನಾನು ನಿಮಗೆ ಇವಾಗ ಈ ಹಣ್ಣು ತಿಂದು ಮುಗಿಸ್ತೀನಿ. ಇನ್ನು ನಿಮಗೆ ನಾನು 6 ಗಂಟೆಯಿಂದ 7 ಗಂಟೆ ಒಳಗಡೆ ಮತ್ತೆ ಸಿಗ್ತೀನಿ.
ಸಂಜೆಗೆ ಮಧ್ಯಾಹ್ನ ಎಲ್ಲ ಜಾಸ್ತಿನೇ ಊಟ ಆಗಿತ್ತಲ್ಲ, ಅದಕ್ಕೆ ನಾನು ರಾಗಿ ಅಂಬ್ಲಿ ಮಾಡಿ ಸೇಲು ಮಾಡ್ತಾಯಿದ್ದೀನಿ. ಅದಕ್ಕೆ ಏನೇನು ಹಾಕಿದ್ದೀನಿ ಅಂತಲೂ ಹೇಳಿದ್ದೀನಿ. ಒಂದೇ ಒಂದು ಸ್ಪೂನ್ ತೊಗೊಳ್ತೀನಿ, ಗಂಟಿಲ್ದಂಗೆ ಕಲಿಸ್ಕೊಳ್ತೀನಿ. ನಾನು ಉಪ್ಪು ಹಾಕ್ಕೊಳ್ಳಲ್ಲ, ಉಪ್ಪು ತುಂಬ ಕಡಿಮೆ ನಾನು ಬಳಸೋದು. ಗಂಟಿಲ್ದಂಗೆ ಕಲಿಸ್ಕೊಳ್ಳೋದಷ್ಟೇ. ಇದಕ್ಕೆ ನಾನು ರಾಗಿ, ಗೋಧಿ, ಜೋಳ, ಮೆಂತ್ಯ, ಸ್ವಲ್ಪ ಅಕ್ಕಿ, ಉದ್ದಿನಬೇಳೆ, ಜೀರಿಗೆ, ಕಾಳುಮೆಣಸು, ಶುಂಠಿ, ಒಣ ಶುಂಠಿ ಇಷ್ಟು ಹಾಕಿದ್ದೀನಿ. ತುಂಬ ಚೆನ್ನಾಗಿರುತ್ತೆ, ತುಂಬ ಒಳ್ಳೆಯದು. ನಾವು ಜೋಳ, ಗೋಧಿ, ರಾಗಿ ಎಲ್ಲ ಏನೂ ಬಳಸಲ್ಲ. ದಿನ ನೀವು ಬರೀ 2 ಹೊತ್ತು ರಾಗಿ ಅಂಬ್ಲಿ ಕುಡ್ಕೊಂಡು ಬಂದ್ರೇ ಎಷ್ಟು ಬೇಗ ವೆಯ್ಟ್ ಲಾಸ್ ಆಗುತ್ತೆ ಗೊತ್ತಾ? ರಾಗಿ ನಮಗೆ ಹಸಿವೆ ಆಗಲ್ಲ ಬೇಗ. ನೋಡಿ, ಈ ಥರ ಗಂಟಿಲ್ದಂಗೆ ಕಲಿಸ್ಕೊಳ್ಳೋದು. ಅದು ಒಂದು ಕುದಿ ಬಂದರೆ ಸಾಕು. ಸ್ವಲ್ಪ ಕಲಿಸ್ತಾ ಇರಬೇಕಾಗತ್ತೆ, ಯಾಕಂದರೆ ಇಲ್ಲಾಂದರೆ ಗಂಟು ಗಂಟಾಗುತ್ತೆ ಅಂತ ಅಷ್ಟೇ. ನೋಡಿ ಎಷ್ಟು ಚೆನ್ನಾಗಾಗಿದೆ ನೋಡಿ, ಒಂಚೂರು ಗಂಟಿಲ್ದಂಗೆ ತುಂಬ ಚೆನ್ನಾಗಿರುತ್ತೆ. ಮತ್ತು ನಾವು ಇವಾಗ ಕುಡಿದ್ರೆ 6:30 7 ಗಂಟೆ ಒಳಗಡೆ ಇದನ್ನು ಕುಡಿದ್ರೆ ತಿರ್ಗಾ ಮಲ್ಕೊಳ್ಳುವಾಗ ವೆಯ್ಟ್ ಲಾಸ್ ಪೌಡರು ಒಂದ್ಸರಿ ಕುಡಿದ್ಬಿಟ್ಟು ಮಲ್ಕೊಂಬಿಟ್ರೆ ಬೆಳಗ್ಗೆವರೆಗೂ ನಮ್ಗೆ ಹಸ್ವಾಗಲ್ಲ. ರಾಗಿ ಅಲ್ವಾ, ತುಂಬ ಒಳ್ಳೆಯದು. ನೋಡಿ, ಒಂದು ಕುದಿ ಬಂದರೆ ಸಾಕು. ನೋಡಿ, ಇಷ್ಟಾದರೆ ಸಾಕು. ಆಫ್ ಮಾಡ್ಕೊಳ್ತೀನಿ. ಇದು ನೀವು ಬಿಸಿ ಬಿಸಿ ಆದರೂ ಕುಡಿಬೋದು, ಇಲ್ದಿರೆ ತಣ್ಣಗೆ ಮಾಡ್ಕೊಂಡಾದರೂ ಕುಡಿಬೋದು. ನಾನು ಸ್ವಲ್ಪ ತಣ್ಣಗೆ ಕುಡಿಯೋದು, ಇಷ್ಟು ಬಿಸಿ ಕುಡಿಯೋದಕ್ಕಾಗಲ್ಲ. ಇಷ್ಟು ಕುಡಿದ್ರೆ ನಮ್ಮದು ಊಟ ಮುಗಿಯುತ್ತೆ. ಇವತ್ತು ರಾತ್ರಿದು ಊಟ ಮುಗೀತು. ಬೇಕಾದರೆ ಉಪ್ಪು ಹಾಕ್ಕೊಳ್ಳಿ. ನಾನು ಉಪ್ಪು ತುಂಬ ಕಡಿಮೆ ಬಳಸೋದು, ಹಾಗಾಗಿ ನಾನು ಉಪ್ಪು ಹಾಕ್ಕೊಂಡಿಲ್ಲ. ಹೇಳಿದ್ನಲ್ಲ, 3ರಿಂದ 4 ಲೀಟ್ರ್ ನೀರು ಕುಡೀರಿ, 7 ಗಂಟೆ ಒಳಗಡೆ ಊಟ ಮಾಡಿ, ಹಣ್ಣು ತರಕಾರಿ ಜಾಸ್ತಿ ತಿನ್ನಿ. ನಾನು ದಿನ ದಿನ ವೀಡಿಯೋ ಮಾಡೋಕ್ಕಾಗಲ್ಲ ನಾನು, ಯಾಕಂದರೆ ಈಗಲೇ ಈ ಡ್ರೆಸ್ಸು ನನಗೆ ನಿಜವಾಗ್ಲೂ ತುಂಬ ಟೈಟ್ ಆಗ್ತಿತ್ತು, ತುಂಬ ಅಂದರೆ ತುಂಬ ಟೈಟ್ ಆಗ್ತಿತ್ತು. ಈಗ ನೋಡಿ, ಈಗೆಲ್ಲ ಲೂಸ್ ಲೂಸ್ ಆಗ್ತಿದೆ. ಎಷ್ಟು ಲೂಸ್ ಇದೆ ಗೊತ್ತಾ? ಮೊದಲು ಹಾಕೋಕ್ಕಾಗ್ತಾ ಇರಲಿಲ್ಲ ನನಗೆ. ದೂರದಿಂದ ತೋರಿಸ್ತೀನಿ ನೋಡಿ, ನೋಡಿ ಎಷ್ಟು ಲೂಸ್ ಲೂಸ್ ಆಗಿದೆ. ಅದಕ್ಕೆ ನಾನು ಜಾಸ್ತಿ ವೆಯ್ಟ್ ಲಾಸ್ ವೀಡಿಯೋ ಮಾಡಲ್ಲ, ಹೀಗೆ ಒಂದೊಂದು ಹಾಕ್ತಾ ಇರ್ತೀನಿ. ನೀವು ಅದನ್ನು ಆಲ್ಟರ್ನೇಟ್ ಮಾಡ್ಕೊಳ್ಳಿ. ನಾನು ಹೇಳ್ತಿದ್ದೀನಲ್ಲ, ಪೂರ್ತಿ ಹೇಳ್ತೀನಿ. ಬೆಳಗ್ಗೆ ಏನಾದರೂ ತಿನ್ನಿ, ರೈಸ್ ಐಟಮ್ ಕಡಿಮೆ ಮಾಡಿ. ಬೆಳಗ್ಗೆ ಏನು ತಿಂಡಿ ಮಾಡಿರ್ತೀರ ತಿನ್ನಿ, ಇಲ್ದಿರೆ ರಾಗಿ ಅಂಬ್ಲಿ ಕುಡೀರಿ, ರಾಗಿನ ಜಾಸ್ತಿ ಬಳಸಿ, ಸಿರಿಧಾನ್ಯಗಳನ್ನ ಜಾಸ್ತಿ ಬಳಸಿ. ಆಮೇಲೆ ನಂದು ವೆಯ್ಟ್ ಲಾಸ್ ಪೌಡರು ಅದನ್ನು ಮನೇಲೇ ಮಾಡ್ಕೊಳ್ಬೋದು, ಇಲ್ಲ ಅಂದರೆ ಆರ್ಡ್ರು ಕೊಡ್ಬೋದು, ಹೇಗಾದರೂ ಮಾಡಿ. ಅದಾಯಿತು. ಆಮೇಲೆ ನಾನು ಮಧ್ಯಾಹ್ನ ಒಂದು ಚಪಾತಿ ಇಷ್ಟು ಪಲ್ಯ ತಿಂದೆ ನೋಡಿದ್ರಿ. ಮೊಳಕೆ ಕಟ್ಟಿದ ಕಾಳುಗಳ್ನ ಜಾಸ್ತಿ ಬಳಸಿ, ತರಕಾರಿ ಕಾಳುಗಳ್ನ ಮತ್ತು ಹಣ್ಣುಗಳ್ನ ಜಾಸ್ತಿ ಬಳಸಿ. ಹೇಳಿದ್ನಲ್ಲ, ಸಪೋಟನ ಅವಾಯ್ಡ್ ಮಾಡಿ. ಇಷ್ಟು ಮಾಡ್ಕೊಂಡೋಗಿ 6 ಗಂಟೆಯಿಂದ 7 ಗಂಟೆ ಒಳಗಡೆ ಊಟ ಮುಗಿಸ್ಬಿಡಿ. ಆವಾಗ ನಿಮ್ಗೆ ನಿಜವಾಗ್ಲೂ ನಿಮ್ಗೆ ಅದೊಂದು ನಿಮ್ಗೆ ಎಷ್ಟು ನಿಮ್ಮ ದೇಹದಲ್ಲಿ ಬದಲಾವಣೆ ಆಗುತ್ತೆ ಅಂದರೆ ನಿಮಗೆ ಗೊತ್ತಾಗುತ್ತೆ, ಅಷ್ಟು ಚೆನ್ನಾಗಾಗುತ್ತೆ. 7 ಗಂಟೆ ಒಳಗಡೆ ಊಟ ಮುಗಿಸಿ ಒಂದು ವಾರ ಕಷ್ಟ ಆಗುತ್ತೆ, ಯಾಕಂದರೆ ಲೇಟಾಗಿ ಊಟ ಮಾಡಿದ ತಕ್ಷಣ ಮಲಗ್ತಾಯಿದ್ರಿ. ನೀವಿವಾಗ 7 ಗಂಟೆ ಒಳಗಡೆ ಊಟ ಮುಗಿಸಿದ್ರೆ ಸ್ವಲ್ಪ ನಿದ್ದೆ ಬರೋಕ್ಕೆ ಅಯ್ಯೋ ಹೊಟ್ಟೆ ಹಸಿವು ಹಾಗೆ ಅನಿಸ್ಬೋದು. ಕೆಲವೊಂದು 4 ದಿನ ನಿಮಗೆ ಕಷ್ಟ ಆಗ್ಬೋದು. 4 ದಿನ ಆದಮೇಲೆ ಆಟೋಮೆಟಿಕ್ಕಾಗಿ ನಿಮಗೆ ಸರಿ ಆಗುತ್ತೆ. ನಿಮ್ಗೆ ಅದೇ ಎಷ್ಟು ನೀವು ಅದೊಂದು ಚೇಂಜಸ್ ಮಾಡ್ಕೊಳ್ಳಿ, ನಿಜವಾಗ್ಲೂ ಚೆನ್ನಾಗಾಗುತ್ತೆ. ನಾನು ಆಯಿತಾ ಗ್ರೀನ್ ಟೀದು ಬೆಳಗ್ಗೆಯಿಂದ ಮಾಡಿರೋದು ಅದೇ ಪಾತ್ರೆಲಿ ಇಟ್ಟಿರ್ತೀನಿ. ಅದಕ್ಕೆ ಇನ್ನೊಂದು ಎರಡೇ ಎರಡು ಕಾಳು ಗ್ರೀನ್ ಟೀ ಸೊಪ್ಪು ಹಾಕ್ಬಿಟ್ಟು ಒಂದು ಲೋಟ ಗ್ರೀನ್ ಟೀ ಕುಡಿತೀನಿ. 10 ಗಂಟೆ ಅಷ್ಟೊತ್ತಿಗೆ ಮಲ್ಕೊಳ್ಳೋ ಮುಂಚೆ ಒಂದು 10 ಗಂಟೆ ಗ್ರೀನ್ ಟೀ ಕುಡಿತೀನಿ. ಇವಾಗ ಇಷ್ಟೇ ನಂದು ಊಟ. ನೋಡಿದ್ರಲ್ಲ, ಬಾರ್ಲಿ ಇಷ್ಟು ಗಟ್ಟಿಯಾಗಿರುತ್ತೆ. ರಾಗಿ ಅಂಬ್ಲಿ ಇಷ್ಟು ಇದನ್ನು ಕುಡಿತೀನಿ. ಬಾರ್ಲಿ ಗಂಜಿ ಕುಡಿಲೇಬೇಕು, ದಿನಕ್ಕೆ 1ರಿಂದ 2 ಲೋಟ. ಇದು ನಂದು ಕಾಲು ಲೀಟ್ರ್ ಇಡಿಸುತ್ತೆ. ಇದರಲ್ಲಿ ಒಂದು ಲೋಟ ಬಾರ್ಲಿ ಗಂಜಿ ರಾಗಿ ಅಂಬ್ಲಿ ಕುಡ್ದೇ ಕುಡಿತೀನಿ ನಾನು. ಆ ಸೀಸನಲ್ಲಿ ಏನು ಹಣ್ಣು ಸಿಗುತ್ತೆ ಅದನ್ನು ತಿಂತೀನಿ. ಇಷ್ಟು ಮಾಡ್ಕೊಂಡು ಹೋಗ್ತಾಯಿದ್ದೀನಿ. ಡೈಲಿ ವ್ಲಾಗು ಜಾಸ್ತಿ ಮಾಡೋಕ್ಕಾಗಲ್ಲ, ಬೇಜಾರು ಮಾಡ್ಕೊಂಬೇಡಿ. ಇಷ್ಟೊತ್ತು ಈ ವಿಡಿಯೋ ನೋಡಿದ್ರಿ, ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಧನ್ಯವಾದಗಳು. ಜೈ ಶ್ರೀರಾಮ್.